ಬಿಗ್ ಬಾಸ್ ಸೀಸನ್ 11ರ ಕಿಚ್ಚ ಸುದೀಪ್ ಅವರ ಮೊದಲ ಪಂಚಾಯಿತಿ ಇವತ್ತು. ಈ ಬಾರಿ 9 ಜನ ನಾಮಿನೇಟ್ ಆಗಿದ್ದಾರೆ. ಮೊದಲನೇ ಸಲ ಎಲಿಮಿನೇಟ್ ಆಗುವ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಬಿಗ್ ಬಾಸ್ ಸೀಸನ್ 11ರ ಮೊದಲನೇ ಒಂದು ವಾರದಲ್ಲೇ ಎಲ್ಲಾ ತರಹದ ಭಾವನೆಗಳನ್ನ ಕಂಟೆಸ್ಟೆಂಟ್ ಅನುಭವಿಸಿದ್ರು, ಜಗಳ ಆಡಿದ್ರು, ಕೋಪ ತೋರಿಸಿದ್ರು, ಹಾಗೆ ಎಲ್ಲ ರೀತಿಯ ಟಾಸ್ಕ್ಗಳನ್ನು ಸಹ ಚೆನ್ನಾಗಿ ಆಡಿದ್ರು. ಈ ವಾರ ಮನೆ ಬಿಟ್ಟು ಹೋಗುವಂತಹ ಕಂಟೆಸ್ಟೆಂಟ್ ಅನ್ಲಕ್ಕಿ ಅಂತಾನೆ ಹೇಳ್ಬಹುದು. ಯಾಕೆಂದ್ರೆ ಅವರು ಬಂದು ಇನ್ನು ಕೇವಲ ಒಂದು ವಾರವಷ್ಟೇ ಕಳೆದಿರ್ತಾರೆ. ಬಟ್ ಯಾರು ಒಬ್ರು ಹೊರಗಡೆ ಹೋಗ್ಲೇಬೇಕಾಗತ್ತೆ. ನಮಗೆ ಬಂದಿರುವ ಸುದ್ದಿಯ ಪ್ರಕಾರ ಜಗದೀಶ್ ಹಾಗೂ ಚೈತ್ರ ಇವರಲ್ಲಿ ಯಾರಾದ್ರೂ ಹೋಗಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಅವರಿಬ್ರು ಹೊರಗಡೆ ಹೋಗೋದಿಲ್ಲ ಅನ್ನುವ ಸುದ್ದಿಗಳು ಸಹ ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ಇವರಿಬ್ರು ತುಂಬಾ ಜಗಳಗಳ ಮೂಲಕ ಸುದ್ದಿ ಆಗ್ತಾ ಇದ್ದಾರೆ. ಇದೊಂದು ಪ್ಲಸ್ ಪಾಯಿಂಟ್ ಇದೆ. ಹಾಗಾಗಿ ಇವರು ಇನ್ನೂ ಹೆಚ್ಚು ದಿನಗಳ ಕಾಲ ಇರಬಹುದು ಅನ್ನುವ ಊಹೆ ಇದೆ. ಯಾರು ಸೈಲೆಂಟ್ ಆಗಿದಾರೋ ಅವರನ್ನ ಈ ವಾರ ಎಲಿಮಿನೇಟ್ ಮಾಡಬಹುದು. ಹಾಗೆ ನಿನ್ನೆ ನಡೆದಂತಹ ಕ್ಯಾಪ್ಟನ್ ಟಾಸ್ಕ್ನಲ್ಲಿ ಹಂಸ ಅವರು ಬಿಗ್ ಬಾಸ್ 11ರ ಮೊದಲನೇ ಕ್ಯಾಪ್ಟನ್ ಆಗಿದ್ದಾರೆ. ಹಾಗಾಗಿ ಇವತ್ತು ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಿಮ್ಮ ಪ್ರಕಾರ ಇವತ್ತು ಯಾರು ಎಲಿಮಿನೇಟ್ ಆಗಬಹುದು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಅವರನ್ನು ಸಹ ಕಮೆಂಟ್ ಮಾಡಿ.